Hi ನಮಸ್ಕಾರ ವೀಕ್ಷಕರೇ, ಪ್ರಪಂಚದಲ್ಲಿ ಸಾಕಷ್ಟು ನಟರು ಮತ್ತು ಸಾಕಷ್ಟು ಮೋಸ್ಟ್ ಟ್ಯಾಲೆಂಟೆಡ್ ನಟರು ಇದ್ದಾರೆ. ಆ ನಟರು ತನ್ನದೇ ಆದ ಟ್ಯಾಲೆಂಟ್ನಿಂದ ಇವತ್ತು ಇಡೀ ವಿಶ್ವದಲ್ಲಿ ಟಾಪ್ ಸ್ಟಾರ್ಗಳಾಗಿ ಹೊರಹೊಮ್ಮಿದ್ದಾರೆ. ಅಂತಹ ನಟರಲ್ಲಿ ಒಬ್ಬ ವ್ಯಕ್ತಿ, ಚಿಕ್ಕ ವಯಸ್ಸಿನಲ್ಲಿ ಓದಲು ಬರೆಯಲು ಬರದ ವ್ಯಕ್ತಿ, ಇವತ್ತು ಆರು ಭಾಷೆಗಳಲ್ಲಿ ತಾವೇ ಸ್ವತಃವಾಗಿ ಹಾಡನ್ನು ಹಾಡಿ ಮತ್ತು ಇವತ್ತು ಇಡೀ ಪ್ರಪಂಚದಲ್ಲಿ ಇವರನ್ನು GLOBAL STAR ಎಂದು ಕರೆಯುತ್ತಾರೆ. ಮತ್ತು ಕೇವಲ ಎಂಟನೇ ವಯಸ್ಸಿನಲ್ಲಿ ತಂದೆ ತಾಯಿಯರಿಂದ ದೂರವಾಗಿದ್ದ ಈ ವ್ಯಕ್ತಿ ಇವತ್ತು ಪ್ರಪಂಚದಲ್ಲಿರುವ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಹಾಗೆ ಸಿನಿಮಾಗಳಲ್ಲಿ ತಾನು ಮಾಡುವ ಬಿಲ್ಡಿಂಗಿಂದ ಬಿಲ್ಡಿಂಗ್ಗೆ ಜಂಪ್ ಮಾಡುವ ಮತ್ತು ಇನ್ನಿತರು ಯಾರೂ ಮಾಡಲಾಗದಂತಹ ಸಾಹಸಗಳನ್ನು ಮಾಡಿ ಬರೋಬ್ಬರಿ ನಲವತ್ತು ಬಾರಿ ಇಂಜುರಿಗಳನ್ನು ಮಾಡಿಕೊಂಡು ಇವತ್ತು ಎಲ್ ಐ ಸಿರವರು ಸಹ ಇವರಿಗೆ ಇನ್ಸೂರೆನ್ಸ್ ಕೊಡುವುದಕ್ಕೆ ಭಯ ಬೀಳ್ತಾರೆ ಅಂದರೆ ಇವರು ಯಾರು ಅಂತ ನಿಮಗೆ ಪ್ರಶ್ನೆ ಬರುತ್ತದೆ. ಅವರೇ jackie chan. ಇವತ್ತು ಈ ವಿಡಿಯೋದಲ್ಲಿ jackie chan ರವರ ಕಷ್ಟದಿಂದ ಯಾವ ರೀತಿ ಇವತ್ತು ಮೇಲೆ ಬಂದು GLOBAL STAR ಆದರು ಎಂಬುದರ ಆಸಕ್ತಿಕರ ವಿಷಯಗಳು ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ಇನ್ನು ಇವರು ಏಳು ಏಪ್ರಿಲ್ ಸಾವಿರದ ಒಂಬೈನೂರ ಐವತ್ನಾಲ್ಕರಂದು ಬ್ರಿಟಿಷ್ ಹಾಂಗ್ಕಾಂಗ್ನಲ್ಲಿ ಜನಿಸಿದರು. ಇವರ ತಂದೆ ಚಾರ್ಲೆಸ್ ಚಾನ್ ಮತ್ತು ತಾಯಿ ಲೀಲಿ ಚಾನ್. ಮತ್ತೆ ಈ jackie chan ಹುಟ್ಟಿದ್ದೇ ಆಶ್ಚರ್ಯಕ. ಅದು ಯಾಕೆಂದರೆ ತನ್ನ ತಾಯಿ ಹೊಟ್ಟೆಯಿಂದ ಸರಿಯಾದ ಸಮಯಕ್ಕೆ ಹೆರಿಗೆ ಆಗದೆ ಹುಟ್ಟಿದರಿಂದ ಹುಟ್ಟಿದಾಗ ಇವರ ತೂಕ ಐದು ಕೆ ಜಿಗಿಂತ ಮೇಲೆ ಇತ್ತು. ಇದರಿಂದ ಅವರ ತಂದೆ ತಾಯಿ ಟ್ರೀಟ್ಮೆಂಟ್ಗಾಗಿ ಸಾಕಷ್ಟು ದಿನ ಹಾಸ್ಪಿಟಲ್ನಲ್ಲೇ ಇರಬೇಕಾಗುತ್ತದೆ. ಇದಾದ ನಂತರ ಇವರ ತಂದೆ ಚೀನಾದಲ್ಲಿ ಗೂಢಚಾರಿಯಾಗಿದ್ದ ಜನರಲ್ ಡೇಲಿರವರ ಏಜೆಂಟಾಗಿ ಕೆಲಸವನ್ನು ಮಾಡುತ್ತಿದ್ದರು. ಮತ್ತೆ ತಾಯಿ ಡ್ರಗ್ಸ್ ಸ್ಮಗ್ಲರ್ ಆಗಿ ಕೆಲಸವನ್ನು ಮಾಡುತ್ತಿದ್ದರು. ಹೀಗೆ ಇವರದ್ದು ತುಂಬ ಮಧ್ಯಮವಾದ ಕುಟುಂಬವಾಗಿತ್ತು. ಮತ್ತೆ ಅದೇ ಸಮಯದಲ್ಲಿ ಚೀನಾದಲ್ಲಿ ಯುದ್ಧ ಆಗುತ್ತಿರುತ್ತದೆ. ಇದನ್ನು ಗಮನಿಸಿದ ಚಾನ್ ತಂದೆ ಕಮ್ಯುನಿಸ್ಟ್ ಸರ್ಕಾರದಿಂದ ಜೈಲಿಗೆ ಹೋಗುತ್ತೇನೆ ಎಂದು ಹಾಂಗ್ಕಾಂಗ್ಗೆ ಓಡಿ ಹೋಗುತ್ತಾರೆ. ಇದಾದ ನಂತರ jackie chan ಅನ್ನು ಒಂದು ಚಿಕ್ಕ ಸ್ಕೂಲಿಗೆ ಸೇರಿಸುತ್ತಾರೆ. ಆದರೆ ಈ ಸ್ಕೂಲಿನಲ್ಲಿ ಫೇಲ್ ಆಗುತ್ತಾನೆ. ಕಾರಣ ಡಿಸ್ಲೆಕ್ಸಿಯಾ ಎಂಬ ಮಾರಣಾಂತಿಕ ಕಾಯಿಲೆ ಇರುತ್ತದೆ. ಇದರಿಂದ ಸರಿಯಾಗಿ ಓದಲು ಆಗುವುದಿಲ್ಲ, ಸರಿಯಾಗಿ ಬರೆಯಲು ಆಗುವುದಿಲ್ಲ, ಸರಿಯಾಗಿ ಓದಿದ್ದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಲು ಆಗುವುದಿಲ್ಲ. ಈ ಕಾರಣಕ್ಕಾಗಿ ಅವರ ತಂದೆ ಮತ್ತು ಸುತ್ತಮುತ್ತಲಿನ ಜನರು ಜಾಕಿಯನ್ನು ನಿನಗೆ ಬುದ್ಧಿ ಅಂಟುವುದಿಲ್ಲವೆಂದು ಹೇಳುತ್ತಾರೆ. ಮತ್ತೆ ಯಾವತ್ತೂ ಶಾಲೆಯ ಮುಖ ನೋಡುವುದೇ ಇಲ್ಲ. ಮತ್ತೆ ಚಾನ್ರವರ ತಂದೆ ಹಾಂಗ್ಕಾಂಗ್ನಲ್ಲಿ ಅಡುಗೆಯ ಕೆಲಸವನ್ನು ಮಾಡಲು ಮುಂದಾದರು. ಇದಾದ ಒಂದು ವರ್ಷ ನಂತರ ಚಾನ್ರವರ ತಂದೆ ತಾಯಿ ಆಸ್ಟ್ರೇಲಿಯಾಗೆ ವಲಸೆ ಹೋದರು. ಆದರೆ jackie ಚಾನ್ರನ್ನು ಪಿಕಿಂಗ್ ಒಪೆರಾ ಎಂಬ ಡ್ರಾಮಾ ಸ್ಕೂಲ್ಗೆ ಹಾಕಿ ಹೋದರು. ಈ ಶಾಲೆಯಲ್ಲಿ ಸಂಗೀತ, ನಟನೆ, ಕುಂಗ್ಫು, ಮಾರ್ಷಲ್ ಆರ್ಟ್ಸ್ ಎಂಬ ವಿದ್ಯೆಗಳನ್ನು ಕಲಿಸುತ್ತಿದ್ದರು. ಆದರೆ ಈ ಶಾಲೆಯಲ್ಲಿ ನೀಡುತ್ತಿದ್ದ ಶಿಕ್ಷಣ ತುಂಬ ಕಠಿಣವಾಗಿತ್ತು. ಈ ಸಂದರ್ಭದಲ್ಲಿ ಜಾಕಿ ಚಾನ್ಗೆ ಎಂಟು ವರ್ಷ ವಯಸ್ಸಾಗಿತ್ತು. ಮತ್ತೆ ಈ ಶಾಲೆಯಲ್ಲಿ ಶಿಕ್ಷಣ ಎಷ್ಟು ಕಠಿಣವಾಗಿತ್ತು ಅಂದರೆ ದಿನಕ್ಕೆ ಹದಿನೆಂಟು ಗಂಟೆಗಳ ಕಾಲ ಅವರು ಹೇಳಿಕೊಟ್ಟ ಶಿಕ್ಷಣವನ್ನು ಮಾಡಬೇಕಾಗಿತ್ತು. ನೀವು ನೋಡಿರಬಹುದು ಚೀನಾದಲ್ಲಿ ಯಾವ ರೀತಿ ಕುಂಫು ಮಾಡುತ್ತಾರೆ ಎಂದು. ಮತ್ತೆ ಇಲ್ಲಿ ಇನ್ನೊಂದು ದುರದೃಷ್ಟವೇನೆಂದರೆ ಚಾನ್ಗೆ ತನ್ನ ತಂದೆ ತಾಯಿಯ ಪ್ರೀತಿ ಇಲ್ಲದೆ ಆ ಶಾಲೆಯಲ್ಲಿ ವಿದ್ಯೆಯನ್ನು ಕಲಿಯುತ್ತಿದ್ದನು. ವೀಕ್ಷಕರೇ, ಒಂದು ಸಾರಿ ಯೋಚನೆ ಮಾಡಿ, ನಿಮಗೂ ಈ ರೀತಿ ಆಗಿದ್ದರೆ. ಮತ್ತೆ ಈ jackie chan ಸಾಕಷ್ಟು ರೀತಿಯಲ್ಲಿ ಕಷ್ಟಪಟ್ಟು ಅವರು ಹೇಳಿಕೊಟ್ಟ ವಿದ್ಯೆಗಳನ್ನು ತುಂಬ ಚೆನ್ನಾಗಿ ಕಲಿಯಲು ಯಾವಾಗಲೂ ಪ್ರಾಕ್ಟೀಸ್ ಮಾಡುತ್ತಿದ್ದನು. ಮತ್ತೆ ಈ ಚಾನ್ಗೆ ಆ ಶಾಲೆಯಲ್ಲಿ ನಟನೆಯನ್ನು ಕಲಿತಿದ್ದರಿಂದ ನಾನು ಕೂಡ ಮೂವಿಗಳಲ್ಲಿ ನಟನೆಯನ್ನು ಮಾಡಬೇಕೆಂದು ಕೇವಲ ಎಂಟು ವರ್ಷದಿಂದಲೇ ಒಂದು ಕನಸನ್ನು ಇಟ್ಟುಕೊಂಡಿದ್ದರು. ಮತ್ತೆ ಅದೇ ಸಂದರ್ಭದಲ್ಲಿ ಒಂದು ದಿನ ಜಾಕಿಗೆ ಸೆವೆನ್ ಲಿಟಲ್ ಫಾರ್ಚೂನ್ಸ್ ಎಂಬ ತಂಡದ ಜೊತೆ ನಟನೆಯನ್ನು ಮಾಡಲು ಅವಕಾಶ ಸಿಗುತ್ತದೆ. ಅದು ಒಂದು ಸಿನಿಮಾದಲ್ಲಿ ತೈವನ್ ಎಂಬ ನಟಿಯ ಜೊತೆ ಮಗನ ಪಾತ್ರವನ್ನು ಮಾಡುತ್ತಾರೆ. ಆ ಮಗನ ಪಾತ್ರವನ್ನು ಮಾಡಿದ ಜಾಕಿಯನ್ನು ನೋಡಿ ನೀನು ಎಷ್ಟು ಚೆನ್ನಾಗಿ ಮಾಡ್ತೀಯ ಎಂದು ಆ ತೈವಾನ್ ನಟಿ ತುಂಬಾ ಅಭಿಮಾನವನ್ನು ನೋಡಿಸುತ್ತಾಳೆ. ಇವನ ಮೇಲೆ ಇದ್ದ ಪ್ರೀತಿಯಿಂದ ತೈವಾನ್ ಯಾವುದೇ ಸಿನಿಮಾದಲ್ಲೂ ನಟಿಸಿದರು ಆ ಸಿನಿಮಾಗಳಲ್ಲಿ ಜಾಕಿಗೆ ಒಂದು ಪಾತ್ರವನ್ನು ನೀಡುತ್ತಿದ್ದರು. ಮತ್ತೆ ಇದೇ ರೀತಿ ಸಾಕಷ್ಟು ತರಹದ ಪಾತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಚಾನ್ಗೆ ಹದಿನೇಳು ವರ್ಷ ಆಗುವವರೆಗೂ ಅದೇ ಶಾಲೆಯಲ್ಲಿ ನಟನೆ ಮತ್ತು ಕುಂಗ್ಫು, ಸಂಗೀತ ಇನ್ನೂ ಮುಂತಾದ ರೀತಿಯ ಅತ್ಯಂತ ಕಠಿಣವಾದ ವಿದ್ಯೆಗಳನ್ನು ಕಲಿಯುತ್ತಾರೆ. ಮತ್ತೆ ಇದಾದ ನಂತರ ಶಾಲೆಯಿಂದ ಮತ್ತು ಆ ಟೀಮ್ನಿಂದ ಆಚೆ ಬಂದು ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಕೆಲಸ ಮಾಡಲು ಮುಂದಾಗುತ್ತಾನೆ. ಆದರೆ ಈ ವ್ಯಕ್ತಿಗೆ ಸ್ವಲ್ಪ ಮಟ್ಟಿಗೆ ಅವಕಾಶ ಸಿಕ್ಕಿದ್ದರೂ ಒಂದಿಷ್ಟು ಸಿನಿಮಾಗಳಲ್ಲಿ ನಟನೆ ಮಾಡಿದರೂ ತನಗೆ ಯಾವುದೇ ರೀತಿ ಹೆಸರು ಬಂದಿಲ್ಲ. ಇದಾದ ನಂತರ ನಾನು ಇಷ್ಟಕ್ಕೆ ನಿಂತರೆ ನಾನು ಜೀವನದಲ್ಲಿ ಏನು ಸಾಧನೆ ಮಾಡುವುದಿಲ್ಲ ಎಂದು ಇಡೀ ದೇಶವೇ ನಿದ್ದೆ ಮಾಡುತ್ತಿರುವ ಸಂದರ್ಭದಲ್ಲಿ ಜಾಕಿ ತನಗೆ ಗೊತ್ತಿರುವಂತಹ kung fu, karate, martial arts ಮತ್ತು ಇನ್ನು ಮುಂತಾದ ವಿದ್ಯೆಗಳನ್ನು ಸಾಕಷ್ಟು ರೀತಿಯಲ್ಲಿ ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡುತ್ತಿರುತ್ತಾರೆ. ಇದರಿಂದ ಸಾಕಷ್ಟು ನಿರ್ದೇಶಕರ ಬಳಿ ಹೋಗಿ ನಾನು ಕುಂಗ್ಫು, ಕರಾಟೆ ಇನ್ನಿತರ ವಿದ್ಯೆಗಳನ್ನು ಕಲಿತಿದ್ದೀನಿ, ಅದಕ್ಕೆ ನನಗೆ ನಿಮ್ಮ ಮೂವಿನಲ್ಲಿ ಸ್ಟಂಟ್ ಮ್ಯಾನ್ ಕೆಲಸವನ್ನು ಕೊಡಿ ಎಂದು ಕೇಳಿಕೊಳ್ಳುತ್ತಾನೆ. ಇದರಿಂದ ಒಂದಿಷ್ಟು ಸಿನಿಮಾಗಳಲ್ಲಿ ಸ್ಟಂಟ್ ಮ್ಯಾನ್ ಆಗಿ ಕೆಲಸವನ್ನು ಮಾಡಿ ಉತ್ತಮವಾದ ಹೆಸರನ್ನು ಪಡೆದುಕೊಳ್ಳುತ್ತಾನೆ. ಮತ್ತೆ ಇದಾದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ Fist of Fury, Enter the Dragon ಸಿನಿಮಾಗಳಲ್ಲಿ ಮೋಸ್ಟ್ ಪವರ್ಫುಲ್ ಐರನ್ ಮ್ಯಾನ್ ಎಂದು ಕರೆಸಿಕೊಳ್ಳುವಂತಹ ಬ್ರೂಸ್ಲಿಯ ಜೊತೆ ಸಾಹಸ ಪ್ರದರ್ಶನಾಗಿ ಕೆಲಸವನ್ನು ಮಾಡುತ್ತಾನೆ ಮತ್ತು ಬ್ರೂಸ್ಲಿಂದ ಸಾಕಷ್ಟು ಮಟ್ಟಿಗೆ ವಿದ್ಯೆಯನ್ನು ಸಹ ಕಲಿಯುತ್ತಾನೆ. ಮತ್ತೆ ಸ್ವಲ್ಪ ದಿನಗಳ ನಂತರ ಬ್ರೂಸ್ಲಿ ಕಾರಣಾಂತರಗಳಿಂದ ಸಾವನ್ನಪ್ಪುತ್ತಾನೆ. ಇದರಿಂದ ಜಾಕಿ ಚಾನ್ಗೆ ನಟನೆ ಮಾಡುವ ಅವಕಾಶ ಕಡಿಮೆ ಆಗುತ್ತದೆ. ಇದರಿಂದ ಯಾವುದೇ ರೀತಿ ಯೋಚನೆಯನ್ನು ಮಾಡದೆ ತನ್ನಲ್ಲಿ ಇದ್ದ ಹಣದಿಂದ ನಾನೇ ಸ್ವಂತವಾಗಿ ಸಿನಿಮಾವನ್ನು ನಿರ್ಮಾಣ ಮಾಡಬೇಕೆಂದು the Cub Tiger from Kwangtung ಎಂಬ ಚಿತ್ರವನ್ನು ನಿರ್ಮಾಣ ಮಾಡುತ್ತಾನೆ. ಆದರೆ ಈ ಚಿತ್ರವು ಯಾವುದೇ ರೀತಿ ಓಡದೆ ವಿಫಲವಾಗಿ ತನ್ನಲ್ಲಿ ಇದ್ದ ಹಣವನ್ನೆಲ್ಲ ಖಾಲಿಯಾಯಿತು. ಇದರಿಂದ ತಿನ್ನಲು ಒಂದು ಹೊತ್ತು ಊಟ ಇಲ್ಲದಂತಹ ಪರಿಸ್ಥಿತಿಯು ಬಂದಿತ್ತು. ಇದಕ್ಕಾಗಿ ಯಾವುದೇ ಒಂದು ಸಿನಿಮಾದಲ್ಲಿ ನಟನೆಯನ್ನು ಮಾಡುತ್ತಿರುವ ಸಂದರ್ಭದಲ್ಲಿ ಅಲ್ಲಿದ್ದ ನಟನೆದಾರರು ಇವನನ್ನು ನಿಂದು ಸಿನಿಮಾಗೆ ಬಂಡವಾಳ ಹಾಕುವ ಮುಖಾನ ಮತ್ತು ನೀನು ಲೈಂಗಿಕ ಸಿನಿಮಾಗಳಲ್ಲಿ ಲೈಟ್ ಬಾಯ್ ಮತ್ತು ನಟನೆಯನ್ನು ಮಾಡಿದ್ದೀಯಾ ಎಂದು ಸಾಕಷ್ಟು ರೀತಿಯ ಅವಮಾನಗಳನ್ನು ಮಾಡಿದ್ದರು. ಇದರಿಂದ ಜಾಕಿ ಮನಸ್ಸಿನಲ್ಲಿ ನೋವನ್ನು ಅನುಭವಿಸಿ ಒಂದು ಸಾರಿ ಜೋರಾಗಿ ಅಳುತ್ತಾನೆ. ಮತ್ತೆ ನಾನು ಜೀವನದಲ್ಲಿ ನಾನು ಒಂದು ಸಾರಿ ಆದರೂ ಸಿನಿಮಾವನ್ನು ನಿರ್ಮಾಣ ಮತ್ತು ನಟನೆಯನ್ನು ಮಾಡಬೇಕೆಂದು ಯೋಚನೆ ಮಾಡಿ ಜಾಕ್ ಎಂಬುವನ ಹತ್ತಿರ ಬಿಲ್ಡಿಂಗ್ ಕಟ್ಟುವ ಕೆಲಸಕ್ಕೆ ಹೋಗಲು ಮುಂದಾದರು. ಇಲ್ಲಿ ಹಗಲು ರಾತ್ರಿ ಅನ್ನದೆ ತುಂಬ ಕಷ್ಟಪಟ್ಟು ಕೆಲಸವನ್ನು ಮಾಡಿ ಹಣವನ್ನು ಸಂಪಾದನೆ ಮಾಡಿ ಇಟ್ಟುಕೊಂಡಿದ್ದ. ಮತ್ತೆ ಈ ಚಾನ್ ರವರನ್ನು ಜಾಕ್ ಎಂಬುವನು ಜಾಕಿ ಎಂದು ಕರೆಯುತ್ತಿದ್ದನು. ಇದರಿಂದ jackie chan ಎಂದು ಹೆಸರು ಬದಲಾಯಿಸಿಕೊಂಡನು. ಮತ್ತೆ ಇವನು ಮಾಡುತ್ತಿದ್ದ ಸಾಹಸ ಪ್ರದರ್ಶನವನ್ನು ನೋಡಿದ ನಿರ್ದೇಶಕ ಜಾಕಿ ಚಾನನ್ನು ಹ್ಯಾಂಗ್ಕಾಂಗ್ಗೆ ಬನ್ನಿ ಎಂದು ಒಂದು ಟೆಲಿಗ್ರಾಮ್ ಹಾಕುತ್ತಾನೆ. ಇದನ್ನು ನೋಡಿದ ಜಾಕಿ ಮತ್ತೆ ಹ್ಯಾಂಗ್ಕಾಂಗ್ಗೆ ಹೋಗುತ್ತಾನೆ. ಮತ್ತೆ ಇಲ್ಲಿ ತಾನು ಕೂಡಿಟ್ಟಿದ್ದ ಹಣದಿಂದ ಮತ್ತೆ ಸಿನಿಮಾವನ್ನು ನಿರ್ಮಾಣ ಮಾಡಬೇಕೆಂದು ಹ್ಯಾಂಡ್ ಆಫ್ ಡೆತ್ ಎಂಬ ಸಿನಿಮಾವನ್ನು ನಿರ್ಮಾಣ ಮಾಡುತ್ತಾನೆ. ಇಲ್ಲಿ ಬೇಜಾರಾಗುವ ವಿಷಯವೇನೆಂದರೆ ಈ ಸಿನಿಮಾವು ಸಹ ಅಟ್ಟರ್ ಫ್ಲಾಪ್ ಆಗುತ್ತದೆ. ಮತ್ತೆ ಇದಾದ ನಂತರ ನಾಯಕ ನಟನಾಗಿ ನಟನೆಯನ್ನು ಮಾಡಬೇಕೆಂದು ನ್ಯೂ ಫಿಸ್ಟ್ ಆಫ್ ಫ್ಯೂರಿ ಎಂಬ ಚಿತ್ರದಲ್ಲಿ ನಾಯಕನಾಗಿ ನಟನೆಯನ್ನು ಮಾಡುತ್ತಾನೆ. ಇದು ಸಹ ಫ್ಲಾಪ್ ಆಗಿ ಬಿಡುತ್ತದೆ. ಮತ್ತೆ ಇದೇ ಬರೀ ಕುಂಫು ಸಿನಿಮಾಗಳನ್ನು ಮಾಡುತ್ತಿದ್ದರಿಂದ ಎಲ್ಲ ಸಿನಿಮಾಗಳು ಸಹ ಫ್ಲಾಪ್ ಆಗಿದ್ದವು. ಇದರಿಂದ ಜಾಕಿಗೆ ಯಾವುದೇ ರೀತಿ ಸಕ್ಸಸ್ ಸಿಗುವುದಿಲ್ಲ. ಇದನ್ನು ಗಮನಿಸಿ ಜಾಕಿ ಯಾಕೆ ನಾನು ಯಾವುದೇ ಕುಂಫು ಸಿನಿಮಾಗಳನ್ನು ಮಾಡಿದರೂ ಹಿಟ್ ಆಗುತ್ತಿಲ್ಲವೆಂದು ಯೋಚನೆ ಮಾಡಿದಾಗ ಕುಂಫು ಇಷ್ಟ ಆಗುವವರ ಮಾತ್ರ ನನ್ನ ಮೂವಿಗಳನ್ನು ನೋಡುತ್ತಿದ್ದರು ಎಂದು ನಾನು ಬೇರೆ ವಿಭಿನ್ನ ರೀತಿಯ ಸಿನಿಮಾಗಳನ್ನು ಮಾಡಿ ನನ್ನ ಸಿನಿಮಾವು ಎಲ್ಲರೂ ನೋಡಬೇಕೆಂದು ಆಸೆ ಭರಿತ ಕುಂಫು ಸಿನಿಮಾಗಳನ್ನು ಮಾಡುವುದಕ್ಕೆ ಮುಂದಾದರು. ಆಗ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ Snake in the Eagle Shadow ಎಂಬ ಚಿತ್ರವು ಬ್ಲಾಕ್ ಬಸ್ಟರ್ ಆಗಿ ಇವರಿಗೆ ಮೊಟ್ಟ ಮೊದಲ ಸಕ್ಸಸ್ ಅನ್ನು ತಂದುಕೊಟ್ಟು ಸಾಕಷ್ಟು ಜನರಿಗೆ ಇವರು ಪರಿಚಯವಾಗುತ್ತಾರೆ. ಮತ್ತೆ ಇದಾದ ನಂತರ ಮೊದಲ ಬಾರಿ ತಾವೇ ನಿರ್ದೇಶಿಸಿದ the fearless ಐನ ಸಿನಿಮಾ ಮಾಡಿದರು. ಇದು ಸಹ ಅಲ್ಪ ಸ್ವಲ್ಪ ಮಟ್ಟಿಗೆ ಹಿಟ್ಟಾಯಿತು. ಮತ್ತೆ ಇದಕ್ಕೂ ಮುಂಚೆ ಡಗ್ಗರ್ ಮಾಸ್ಟರ್ ಸಿನಿಮಾದಲ್ಲಿ ನಟನೆಯನ್ನು ಮಾಡಿ ಸಕ್ಸಸ್ ಪಡೆಯುತ್ತಾನೆ. ಮತ್ತೆ ಜಾಕಿರವರು ಈಗ ತಾನೇ ಸಕ್ಸಸ್ ಪಡೆಯುತ್ತಿರುವ ಸಂದರ್ಭದಲ್ಲಿ ಸ್ವಲ್ಪ ತೊಂದರೆಯೂ ಬರುತ್ತದೆ. ಅದು ಜಾಕಿ ಜಾನ್ಗೆ ಶತ್ರುಗಳು ಸಹ ಹುಟ್ಟಿಕೊಳ್ಳುತ್ತಾರೆ. ಇದರಿಂದ ತಾನೇ ಒಂದು ಬಂದೂಕನ್ನು ತೆಗೆದುಕೊಂಡು ಅವರನ್ನು ಭಯ ಬೀಳಿಸಿ ನಾನು ಯಾರಿಗೂ ಯಾವುದಕ್ಕೂ ಭಯ ಬೀಳುವುದಿಲ್ಲವೆಂದು ಹೇಳುತ್ತಾನೆ. ಹೀಗೆ ತನ್ನನ್ನು ಇನ್ನೂ ನಟನೆಯಲ್ಲಿ ಅಭಿವೃದ್ಧಿ ಮಾಡಿಕೊಂಡು ಸಾಕಷ್ಟು ಸಿನಿಮಾಗಳನ್ನು ಸಕ್ಸಸ್ ಮಾಡಿ ಹ್ಯಾಂಗ್ಕಾಂಗ್ನಲ್ಲಿ ಅತಿ ಹೆಚ್ಚು ಹಣ ಗಳಿಸುವ ನಟನಾಗಿ ಹೊರಹೊಮ್ಮುತ್ತಾರೆ. ಇಷ್ಟೇ ಅಲ್ಲದೆ ಏಷ್ಯಾದಲ್ಲಿ ನಂಬರ್ ಒನ್ ನಾಯಕವೆಂದು ಹೆಸರು ಸಹ ಬರುತ್ತದೆ. ಹಾಗೆ ಇದರಿಂದ ಹಾಲಿವುಡ್ನಲ್ಲಿಯೂ ನಟನೆಯನ್ನು ಮಾಡಬೇಕು, ಅಲ್ಲಿಯೂ ನನ್ನ ಹೆಸರನ್ನು ಗುರುತಿಸಬೇಕೆಂದು ಹಾಲಿವುಡ್ಗೂ ಸಹ ಹೋಗುತ್ತಾರೆ. ಇಲ್ಲಿಯೂ ಸಹ ಸಿನಿಮಾಗಳಲ್ಲಿ ನಟನೆಯನ್ನು ಮಾಡುತ್ತಾರೆ. ಆದರೆ ಇಲ್ಲಿ ಇವರಿಗೆ ಗೆಲುವು ಸಿಗದೆ ಮತ್ತೆ ಹ್ಯಾಂಗ್ಕಾಂಗ್ಗೆ ಬಂದು ಬಿಡುತ್ತಾರೆ. ಮತ್ತೆ ಈ ಹ್ಯಾಂಗ್ಕಾಂಗ್ನಲ್ಲಿ jackie chan ನಿರ್ದೇಶಕರಾಗಿ, ನಿರ್ಮಾಪಕರಾಗಿ, ನಾಯಕನಾಗಿ ಸಾಕಷ್ಟು ಸಿನಿಮಾಗಳನ್ನು ಮಾಡುವಲ್ಲಿ ಬ್ಯುಸಿಯಾಗುತ್ತಾರೆ. ಮತ್ತೆ ಇವರು ಎಷ್ಟೇ ಬ್ಯುಸಿಯಾದರೂ ಮತ್ತೆ ಎಷ್ಟೇ ಸಿನಿಮಾಗಳು ಮಾಡಿದರೂ ಮನಸ್ಸಿನಲ್ಲಿ ನೆಮ್ಮದಿ ಅನ್ನುವುದು ಇರುವುದಿಲ್ಲ. ಯಾಕೆಂದರೆ ನಾನು ಹಾಲಿವುಡ್ನಲ್ಲಿ ಕೆಲಸ ಮಾಡಿ ಜನರಿಗೆ ನಾನು ಪರಿಚಯವಾಗಬೇಕು ಅಂತ. ಇದಕ್ಕಾಗಿ ಎರಡ್ ಸಾವಿರರಲ್ಲಿ ಶಾಂಘೈ ನೂನ್ ಎಂಬ ಚಿತ್ರದಲ್ಲಿ ನಟನೆಯನ್ನು ಮಾಡಿ ತುಂಬ ಫೇಮಸ್ ನಟರಾದರು. ಮತ್ತೆ ಎರಡ್ ಸಾವಿರದ ಒಂದರಲ್ಲಿ ರಶ್ ಅವರ್ ಟೂ ಚಿತ್ರದಲ್ಲಿ ನಟನೆಯನ್ನು ಮಾಡಿ ಆ ಚಿತ್ರವು ಆಗಿನ ಕಾಲದಲ್ಲಿ ಮುನ್ನೂರ ನಲವತ್ತೇಳು ಮಿಲಿಯನ್ ಡಾಲರ್ಸ್ ಹಣವನ್ನು ಗಳಿಸಿ ಬ್ಲಾಕ್ ಬಸ್ಟರ್ ಆಯಿತು. ಹೀಗೆ ಬಾಲಿವುಡ್ನಲ್ಲಿ ಸಾಕಷ್ಟು ರೀತಿಯ ಮೂವಿಗಳಲ್ಲಿ ನಟನೆಯನ್ನು ಮಾಡಿ ಇಡೀ ಪ್ರಪಂಚಕ್ಕೆ ತನ್ನ ಹೆಸರನ್ನು ಪರಿಚಯಿಸಿಕೊಂಡರು. ಮತ್ತು ಇಡೀ ಪ್ರಪಂಚದಲ್ಲಿ ಅರ್ಧಕ್ಕೆ ಅರ್ಧ ಜನರು ಇವರ ಅಭಿಮಾನಿಯಾಗಿದ್ದಾರೆ. ಮತ್ತು ನಟನೆ ಮಾಡುವುದಲ್ಲದೆ ಟ್ಯಾಲೆಂಟೆಡ್ ಸಿಂಗರ್ ಸಹ ಆಗಿದ್ದಾರೆ. ಅದು ಇಪ್ಪತ್ತು ಆಲ್ಬಮ್ ಹಾಡನ್ನು ತಾನೇ ಹಾಡಿದ್ದಾರೆ. ಮತ್ತು ಇವರು ತಮ್ಮ ಚಿತ್ರಗಳಲ್ಲಿ ಅವರೇ ಸ್ವಂತವಾಗಿ ಫೈಟ್ ದೃಶ್ಯಗಳನ್ನು ಕಂಪೋಸ್ ಮಾಡಿಕೊಳ್ಳುತ್ತಾರೆ. ಮತ್ತು ಇದರಿಂದ ಪ್ರಪಂಚದಲ್ಲಿ ಅತಿ ಹೆಚ್ಚು ಸ್ಟಂಟ್ಗಳನ್ನು ಮಾಡಿದ ವ್ಯಕ್ತಿ ಎಂದು ಗಿನ್ನಿಸ್ ರೆಕಾರ್ಡ್ ಸಹ ಪಡೆಯುತ್ತಾರೆ. ಮತ್ತು ಇವರು ಮಾಡಿರುವಂತಹ ಸಾಹಸಗಳಿಂದ ಇವರಿಗೆ ನಲವತ್ತು ಬಾರಿ ಇಂಜುರಿ ಸಹ ಆಗಿದೆ. ಅದು ದೊಡ್ಡ ದೊಡ್ಡ ಇಂಜುರಿಗಳು. ಇದರಿಂದ ಇವರಿಗೆ ಲೈಫ್ ಇನ್ಸೂರೆನ್ಸ್ ಕಂಪನಿಯವರು ಇನ್ಸೂರೆನ್ಸ್ ಕೊಡುವುದಕ್ಕೆ ಭಯ ಬೀಳ್ತಾರೆ. ಮತ್ತೆ ಸರಿಯಾಗಿ ಓದಲು ಬರೆಯಲು ಬರದೇ ಇದ್ದ Jackie Chan Cantonese, Mandarin, Taiwanese, Japanese ಮತ್ತು ಇಂಗ್ಲಿಷ್ ಎನ್ನುವ ಐದು ಭಾಷೆಗಳನ್ನು ಸಹ ಮಾತನಾಡುತ್ತಾರೆ. ಮತ್ತೆ ಇವರು Jackie Chan ಚಾರಿಟಬಲ್ ಟ್ರಸ್ಟ್ ಮತ್ತು the dragon art foundation ಸಹಾಯದಿಂದ ಸಾಕಷ್ಟು ರೀತಿಯ ವಿದ್ಯಾರ್ಥಿಗಳಿಗೆ ಮತ್ತು ಬಡವರಿಗೆ ಇನ್ನು ಮುಂತಾದ ರೀತಿಯ ಜನರಿಗೆ ತಾನು ಸಂಪಾದನೆ ಮಾಡಿದಂತಹ ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಹಣವನ್ನು ಸಹಾಯ ಮಾಡಿದ್ದಾರೆ. ಹಾಗಾದರೆ Jackie Chan ರವರ ನೆಟ್ವರ್ತ್ ಎಷ್ಟಿದೆ ಅಂದರೆ ಮುನ್ನೂರ ಅರವತ್ತೈದು ಮಿಲಿಯನ್ ಡಾಲರ್ಸ್ನಷ್ಟು ಇರುವಂಥದ್ದು. ನೋಡಿ ವೀಕ್ಷಕರೇ, ಒಂದು ಕಾಲದಲ್ಲಿ ಓದಲು ಬರೆಯಲು ಬರದೆ ಚಿಕ್ಕ ವಯಸ್ಸಿನಲ್ಲಿ ನಟನೆಯನ್ನು ಮಾಡಿ ಸಾಕಷ್ಟು ತರಹದ ತೊಂದರೆ ಕಷ್ಟಗಳನ್ನು ಎದುರಿಸಿ ತನ್ನ ಜೀವನದಲ್ಲಿ ನಾನು ಅಂದುಕೊಂಡಂತೆ ಸಾಧನೆಯನ್ನು ಮಾಡಬೇಕೆಂದು ಸಾಕಷ್ಟು ರೀತಿಯ ಕಷ್ಟಪಟ್ಟು ಗಂಟೆಗಳ ಕಾಲ ವಿದ್ಯೆಗಳನ್ನು ಕಲಿತುಕೊಂಡು ಇವತ್ತು ಆಸ್ಕರ್ ಅವಾರ್ಡ್ ತೆಗೆದುಕೊಳ್ಳುವ ರೇಂಜಿಗೆ ಹೋಗಿದ್ದಾರೆ. ಮತ್ತು ಇಡೀ ಪ್ರಪಂಚದಲ್ಲಿ GLOBAL STAR ಎಂದು ಪಡೆದುಕೊಂಡಿರುವಂತಹ Jackie Chan ಅವರ ಜೀವನ ಕಥೆಯನ್ನು ಹೇಳಿದ್ದೇನೆ. ನಮಸ್ಕಾರ.